ಹಲೋ ಫ್ರೆಂಡ್ಸ್, ಇವತ್ತು ಸಂಜೆಯ ಒಂದು ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ cokking ವ್ಲಾಗು, cokking ಅಂದರೆ ರೆಸಿಪೀಸ್ ಎಲ್ಲ ತೋರಿಸ್ತಾ ಇಲ್ಲ. ಸೊ ಹೇಗೆ ನನ್ನ ಒಂದು ವ್ಲಾಗು ಸಂಜೆ ಟೈಮಲ್ಲಿ ಅಡುಗೆ ಮನೆಯಲ್ಲಿ ನಡೀತೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಎಲ್ಲದಕ್ಕೂ ಪ್ರಿಪೇರ್ ಮಾಡ್ಕೋಬೇಕು. ಬೆಳಗ್ಗೆ ದೋಸೆಗೆ ಅಂತ ಹೇಳಿ ಹಿಟ್ಟನ್ನು ರುಬ್ಬಿ ಇಟ್ಟಿದ್ದೀನಿ. ಹಾಗೆ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡಿಕೊಂಡು ಅಡುಗೆನ ಮಾಡಬೇಕು. ಹಾಗೆ ಪಾತ್ರೆ ಕೂಡ ಸ್ವಲ್ಪ ತೊಳೆಯೋದಿದೆ. ಅಕ್ಕಿ ಇವತ್ತು ಬೇರೆ ಅಕ್ಕಿನ ತೊಗೊಂಡು ಬಂದಿದ್ವಿ. ಸೊ ಹಾಗಾಗಿ ಸ್ವಲ್ಪ ಮಿಕ್ಕಿತ್ತಲ್ವ, ಅದನ್ನು ಬೇರೆ ತಟ್ಟೆಗೆ ಸಪ್ರೇಟ್ ಇಟ್ಕೊಂಡು ಹೊಸ ಅಕ್ಕಿನ ಅದೇ ಬಾಕ್ಸಲ್ಲಿ ಹಾಕ್ಕೊಂಡೆ. ಅದಕ್ಕೆ ತಟ್ಟೆನೆಲ್ಲ ಹಾಗೆ ಇಟ್ಬಿಟ್ಟಿದ್ದೀನಿ. ಇವಾಗ ಆನಿಯನ್ನು ಮತ್ತು ಈರುಳ್ಳಿ ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎತ್ತಿಟ್ಕೊಂಡಿದ್ದೀನಿ. ಆಲೂಗೆಡ್ಡೆ ಬಜ್ಜಿ ಮಾಡೋಣ ಅಂತ ಹೇಳಿಬಿಟ್ಟು ಆಲೂಗೆಡ್ಡೆನ ಹೆಚ್ಚಿ ಇಟ್ಕೋತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಹೆಚ್ಚಿ ಇಟ್ಕೋಬೇಕು. ಸೊ ಮನೆಯಲ್ಲಿದ್ದವ್ರಿಗೆ ಏನಾದರೂ ತಿನ್ನೋದಕ್ಕೆ ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ತಾನೆ ಇರ್ತಾರೆ. ಸೊ ಡೈಲಿ ಏನು ಮಾಡೋದು ಏನು ಮಾಡೋದು ಅಂತಂದರೆ ಹೆಲ್ದಿಯಾಗೂ ಇರಬೇಕು, ತಿನ್ನೋದಕ್ಕೆ ಇಷ್ಟನೂ ಪಡಬೇಕು. ಒಬ್ಬರು ಮನೆಯಲ್ಲಿ ತಿಂದರೆ ಇನ್ನೊಬ್ಬರು ತಿನ್ನೋದಿಲ್ಲ. ನಮ್ಮ ಮನೆಯಲ್ಲಿ ಬಜ್ಜಿ ತಿನ್ನೋದಕ್ಕೆ ನನ್ನ ಹಸ್ಬೆಂಡಿಗೆ ಇಷ್ಟ, ಆದರೆ ನನ್ನ ಮಗಳು ಒಂದೂ ತಿನ್ನಲ್ಲ. ಸೊ ಹೆಂಗೆ ಮಾಡೋದು ಅನ್ನೋದೇ ಗೊತ್ತಾಗೋದಿಲ್ಲ. ಅವಳು ತಿಂದಿಲ್ಲ ಅಂದರೆ ನಮಗೂ ಕೂಡ ಬೇಜಾರಾಗುತ್ತೆ. ಮನೆಯಲ್ಲಿ ಮಕ್ಕಳು ತಿಂದಿಲ್ಲ ಅಂತಂದರೆ ನಾವು ತಿಂದರೆ ಅದು ಮನಸ್ಸಿಗೆ ತೃಪ್ತಿ ಅಂತ ಅನಿಸಲ್ಲ, ನಾವು ತಿಂದಿದ್ದು ತಿಂದಂಗೆ ಅನಿಸಲ್ಲ. ಸೊ ಹಾಗಾಗಿ ಏನು ಮಾಡೋದು ಅಂತ ಗೊತ್ತಾಗದೆ ಆಲೂಗೆಡ್ಡೆನ ಸ್ವಲ್ಪ ಲೈಟಾಗಿ ಹಾಗೆ ಕಡಲೆ ಹಿಟ್ಟಿಗೆ ಡಿಪ್ ಮಾಡಿ ಸ್ವಲ್ಪ ಚಿಪ್ಸ್ ಥರ ಆಗಿ ಮಾಡ್ಕೊಡೋಣ ಅಂತ ಹೇಳಿ ಆಲೂಗೆಡ್ಡೆ ಚಿಪ್ಸನ್ನೇ ಮಾಡ್ತಾಯಿದ್ದೀನಿ. ಸೊ ಇವಾಗ ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಸೋಡಾ ಹಾಗೆ ಖಾರದ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಜಾಸ್ತಿ ಖಾರನೂ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ಅವಳು ತಿನ್ನಬೇಕಲ್ವ. ಸೊ ಖಾರ ಆಯಿತು ಅಂತಂದರೆ ಅದನ್ನು ತಿನ್ನಲ್ಲ, ಬಿಟ್ಬಿಡ್ತಾಳೆ. ಹಾಗಾಗಿ ಅವಳಿಗೋಸ್ಕರನೇ ಸ್ವಲ್ಪ ಲೈಟಾಗಿ ಹಾಕಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಸೋಡಾನ ಹಾಕ್ಕೋಬೇಕು. ತುಂಬಾ ಚೆನ್ನಾಗಿ ಅನಿಸುತ್ತೆ. ಆಲ್ಮೋಸ್ಟ್ ನಾನು ಲೂಸ್ ಕಡಲೆ ಹಿಟ್ಟನ್ನು ತರೋದು ಡಿಮಾರ್ಟಲ್ಲಿ. ಪ್ರೈಸು ಕೂಡ ಕಡಿಮೆ ಇರುತ್ತೆ, ತಿನ್ನೋದಕ್ಕೆ ಅಂದರೆ ಹೆಲ್ದಿಯಾಗೂ ಇರುತ್ತೆ, ಅಂದರೆ ವೇಸ್ಟ್ ಆ ಥರ ಏನಿರಲ್ಲ, ಚೆನ್ನಾಗಿರುತ್ತೆ. ರೇಷನ್ ಐಟಮ್ಸ್ ಎಲ್ಲ ನಾವು ಡಿಮಾರ್ಟಲ್ಲೇ ತೊಗೊಂಡ್ರೆ ತುಂಬ ಪ್ರೈಸ್ ಕಡಿಮೆ ಆಗುತ್ತೆ ಅಂತ ಹೇಳಿ. ಬೇರೆ ಕಡೆ ಎಲ್ಲ ಆಯಿಲೆಲ್ಲ one eighty four one eighty five rupees ಇತ್ತು ಅಂತಂದರೆ ಡಿಮಾರ್ಟ್ಗೆ ನಮಗೆ one forty six one forty five ರುಪೀಸಲ್ಲಿ ಸಿಗುತ್ತೆ. Almost one thirty five forty rupees ಏನೋ ಅಮೌಂಟು ನಮಗೆ ಉಳ್ ಉಳಿತಾಯ ಮಾಡ್ಕೋಬೋದು. ಸೊ ಹಾಗಾಗಿ ನಾನು ಆ ರೀತಿಯಾಗಿ ಒಂದು ಸಲ ಒಂದು ತಿಂಗ್ಳಿಗೆ ಎಷ್ಟು ಬೇಕೋ ಅಷ್ಟು ಐಟಮ್ನ ಒಂದೇ ಸಲ ತೊಗೊಂಡು ಬರ್ತೀನಿ. ಹಾಗೆ ಎಲ್ಲದನ್ನು ತಂದಿರ್ತೀನಲ್ಲ, ಕಡಲೆ ಹಿಟ್ಟನ್ನು ಕೂಡ ಬಿಡಿ ಅಂದರೆ ಲೂಸಲ್ಲೇ ತಂದಿರ್ತೀನಿ, ಪ್ಯಾಕೆಟ್ ತರೋದಿಲ್ಲ. ಪ್ಯಾಕೆಟು ಕೂಡ ಇರುತ್ತೆ, ಅದು ಚೆನ್ನಾಗಿರುತ್ತೆ. ನಾನು ಎಷ್ಟು ಬೇಕೋ ಅಷ್ಟು ತೊಗೊಂಡು ಬಂದಿರ್ತೀನಿ. ಒಂದು ಕೆ ಜಿ ಒಂದೂವರೆ ಕೆ ಜಿ ಆ ರೀತಿ ತೊಗೋತೀನಿ, ಹಾಗಾಗಿ ಲೂಸ್ ತೊಗೋತೀನಿ. ಸೊ ಇವಾಗ ಇದನ್ನು ಎತ್ತಿ ಇಡ್ತಾ ಇದ್ದೀನಿ. ಹಾಗೆ ಆಲೂಗಡ್ಡೆ ಆಲೂಗೆಡ್ಡೆ ಕೂಡ ಹೆಚ್ಚಿ ಇಟ್ಕೊಂಡಿದ್ದೀನಲ್ವ. ಸೊ ಇವಾಗ ಟೊಮ್ಯಾಟೊ ಪಲಾವ್ ಮಾಡೋಣ ಅಂತ ಹೇಳಿ ಈರುಳ್ಳಿ ಟೊಮ್ಯಾಟೊ ಎಲ್ಲ ಹೆಚ್ಕೋಬೇಕು. ಸೊ ಹಾಗೆ ಒಂದೊಂದೇ ಹೆಚ್ಕೋತಾ ಹೋಗ್ತೀನಿ. ನಾನು ಯೂಟ್ಯೂಬ ಶುರು ಮಾಡಿ ತುಂಬಾ ದಿನ ಆಯಿತು. ಸೊ ನನ್ನ ಹತ್ರ ನಾಲ್ಕು ಚಾನಲ್ ಮಾಡಿಕೊಂಡೆ, ಮಾನಿಟೈಸೇಷನ್ ಆನ್ ಆಗಿ ಕ್ಯಾನ್ಸಲ್ ಆಯಿತು. ಸೊ ಈ ಒಂದು ಚಾನಲ್ನಲ್ಲಿ ಯಾವುದೇ ರೀತಿಯ ಮ್ಯೂಸಿಕ್ ಹಾಕೋದಿಲ್ಲ, ಅದು ಏನೇ ಮಾತಾಡಿದ್ರೂ ನಾನೇ ಮಾತಾಡಬೇಕು ಅಂತ ಹಾಕಿದ್ದೀನಿ. ನೋಡುವ, ಯೂಟ್ಯೂಬ್ ಸೋಲುತ್ತಾ ನಾನು ಸೋಲುತ್ತಾ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀನಿ. ನಾಲ್ಕು ಚಾನಲ್ ಮಾನಿಟೈಸೇಷನ್ ಆಗಿ ಆನ್ ಆನ್ ಆಗಿ ಡಿಲೀಟ್ ಆಯಿತು, ಬೇಜಾರಾಯಿತು. ಸೊ ಗೊತ್ತಿರೋದನ್ನು ಬಿಡಬಾರ್ದು ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀನಿ. ಆದರೂ ಕೂಡ ನಮ್ಮ ವೀಡಿಯೋಗಳು ಯಾಕೋ ಓಡೋದು ಇಲ್ಲ, ವೈರಲು ಆಗಲ್ಲ. ಸೊ ಯಾವುದೇ ರೀತಿ ಶಾರ್ಟ್ಸ್ ಹಾಕಿದ್ರು ಅಷ್ಟೇ, ಏನು ಹಾಕಿದ್ರು ಅಷ್ಟೇ, ನೋಡುವ ಪ್ರಯತ್ನ, ನಮ್ಮ ಪ್ರಯತ್ನಗಳನ್ನ ನಾವು ಪಡ್ತಾ ಇರಬೇಕು, ಫಲ ಅದೆಲ್ಲ ದೇವ್ರಿಗೆ ಬಿಡಬೇಕು. ಸೊ ನಮ್ಮ ಕೈಯಲ್ಲಿ ಆಗೋದನ್ನು ನಾವು ಮಾಡ್ತಾ ಇರಬೇಕು ಅಷ್ಟೇ. ಇವಾಗ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನಲ್ಲೇ ಸ್ವಲ್ಪ ತಗೊಂಡು ಮೊಸರು ಬಜ್ಜಿ ಮಾಡೋದಕ್ಕೆ ಅಂತ ಹೇಳಿ ಹೆಚ್ಕೋತಾ ಇದ್ದೀನಿ. ಅದರಲ್ಲೇ ಸ್ವಲ್ಪ ತಗೊಂಡು ಹೆಚ್ಚಿಟ್ಕೊಂಡೆ. ತುಂಬ ಜಾಸ್ತಿ ಏನು ಹಾಕಬಾರ್ದು ಮೊಸರು ಬಜ್ಜಿಗೆ, ಅದೇ ಇದಾಗಿಬಿಡುತ್ತೆ. ಹಾಗೆ ಒಂದೇ ಒಂದು ಎರಡು ಸ್ಲೈಸಷ್ಟು ಟೊಮ್ಯಾಟೊನ ತಗೊಂಡು ಕೂಡ ಹೆಚ್ಚಿ ಹಾಕೋತೀನಿ. ಹಸಿಮೆಣ್ಸಿನ್ಕಾಯಿನ ನಾನು ಇದಕ್ಕೆ ಹಾಕ್ತಾಯಿಲ್ಲ, ಯಾಕಂದರೆ ಇದು ಖಾರ ಇರುತ್ತೋ ಏನೋ ಗೊತ್ತಾಗೋದಿಲ್ಲ. ಅದರಲ್ಲಿ ಬೇರೆ ನನ್ನ ಮಗಳು ಮೊಸರು ತಿಂತಾರೆ, ಹಸಿಮೆಣ್ಸಿನ್ಕಾಯಿ ತಿಂತು ಅಂತಂದರೆ ಖಾರ ಸಿಗುತ್ತೆ. ಸೊ ಹಾಗಾಗಿ ನಾನು ಅದನ್ನು ಸ್ಕಿಪ್ ಮಾಡ್ತೀನಿ. ನಾವಷ್ಟೇ ತಿನ್ನೋದಿತ್ತು ಅಂತಂದರೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಇವಾಗ ಮೊಸರನ್ನ ಹಾಕ್ತಾಯಿದ್ದೀನಿ. ಮೊಸರು ಎಲ್ಲ ಹಾಕಿ ಆದಮೇಲೆ ನಾನು ಸ್ವಲ್ಪ ಉಪ್ಪು ಮತ್ತು ಸೌತೆಕಾಯಿನ ಹಾಕೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೌತೆಕಾಯಿ ಕೂಡ ಮನೆಯಲ್ಲೇ ಇತ್ತು. ಸೊ ಹಾಗಾಗಿ ವೇಸ್ಟ್ ಮಾಡಬಾರ್ದಲ್ವ ಅಂತ ಹೇಳಿ ಇವಾಗ ಎಲ್ಲದನ್ನು ತುರಿದಿಟ್ಕೋಬೇಕು. ಹಾಗೆ ಇದಕ್ಕೆ ನಾನಿವಾಗ ಸೌತೆಕಾಯಿನ ಹಾಕೋದಕ್ಕೆ ರೆಡಿ ಮಾಡ್ಕೋತೀನಿ. ನೋಡ್ತಾ ಇರ್ಬೋದು, ಮೊಸರು ಸ್ವಲ್ಪ ಗಟ್ಟಿ ಮೊಸರಿದೆ ಅಲ್ವಾ, ನಿಮಗೆ ನೀರು ಬೇಕು ಅಂತಂದರೆ ನೀವು ನೀರನ್ನು ಹಾಕೋಬಹುದು. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಯಾವುದೇ ಅಡುಗೆ ಮಾಡಿದ್ರೂ ಸ್ವಲ್ಪನಾದರೂ ಉಪ್ಪಿರಲೇಬಲ್ ಬೇಕಲ್ವ. ಹಾಗಾಗಿ ಇವಾಗ ಸೌತೆಕಾಯಿನ ತುರಿತೀನಿ. ಅಂದರೆ ಗ್ರೇಟ್ ಮಾಡೋದಕ್ಕೆ ಹೋಗೋದಿಲ್ಲ, ಹಾಗೆ ಚಾಕಲ್ಲೇ. ಇವಾಗ ಮೊದಲೆಲ್ಲ ಸೌತೆಕಾಯಿ ಚರ್ಪ್ ಮಾಡ್ತಾಯಿದ್ರೆ ಅದಕ್ಕೆಲ್ಲ ಪ್ರಸಾದಕ್ಕೆ ಮಾಡುವಾಗ ಇದೇ ಥರ ಮಾಡ್ತಾಯಿದ್ದಿದ್ದು. ಸೊ ಹಾಗೆ ಚಿಕ್ಕದಾಗಿ ಚೆನ್ನಾಗಿ ಚಾಪಿಂಗ್ ಆಗುತ್ತೆ. ಹಾಗಾಗಿ ಹೀಗೆ ಮಾಡಿ ನಾನು ಮೊಸರು ಬಜ್ಜಿನ ರೆಡಿ ಮಾಡ್ಕೋತೀನಿ. ಯಾರಿಗೆಲ್ಲ ದೇವಸ್ಥಾನಗಳಲ್ಲಿ ಈ ರೀತಿ ಕಡಲೆಬೇಳೆ ಹಾಗೆ ಹೆಸರು ಬೇಳೆ ಮತ್ತು ಸೌತೆಕಾಯಿದು ಆ ಚರ್ಪನ್ನ ಯಾರು ಇಸ್ಕೊಂಡು ತಿಂದಿದ್ದೀರಾ ಕಮೆಂಟ್ ಮಾಡಿ. ನಮಗಂತೂ ಫೇವ್ರೇಟು, ಚೆನ್ನಾಗಿರುತ್ತೆ. ಸೊ ಮೊಸರು ಬಜ್ಜಿಗೂ ಕೂಡ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನಿಲ್ಲಿ ಈ ಥರ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಚಾಪ್ ಆಗುತ್ತೆ, ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಹಾಗಾಗಿ ನಾನು ಇದೇ ರೀತಿಯಾಗಿ ಚಾಪ್ ಮಾಡಿದ್ದೀನಿ. ಜಾಸ್ತಿ ಹಾಕಿದ್ರೂ ಚೆನ್ನಾಗಿ ಅನಿಸಲ್ಲ, ಸೊ ಸ್ವಲ್ಪ ಎಷ್ಟು ಬೇಕೋ ಅಷ್ಟೇ ಹಾಕಿದ್ದೀನಿ. ನೋಡ್ತಾ ಇರ್ಬೋದು. ಇವಾಗ ನಮ್ಮ ಮೊಸರು ಬಜ್ಜಿ ಕೂಡ ರೆಡಿ ಆಯಿತು. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಷ್ಟು ಬೇಕೋ ರುಚಿಗೆ ಉಪ್ಪು ಹಾಕ್ಕೊಳ್ಳಿ, ನಿಮಗೆ ಕಡಿಮೆ ಆಯಿತು ಅಂತಂದರೆ ಮತ್ತೆ ಹಾಕೋಬಹುದು. ಇವಾಗ ಇನ್ನೂ ಒಂದು ಸೌತೆಕಾಯಿ ಮಿಕ್ಕಿತ್ತಲ್ವ, ಹಾಗೆ ತಿನ್ನೋಣ ಅಂತ ಹೇಳಿ ಹೆಚ್ಚಿಡ್ತಾ ಇದ್ದೀನಿ. ಊಟದ ಜೊತೆಗಾದರೆ ನೆಂಚ್ಕೊಂಡು ತಿಂತಾರೆ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ಹಾಗೆ ಹೆಚ್ಚಿಟ್ಟು ಒಂದು ಪ್ಲೇಟಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಸೊ ಇವಾಗ ಫಸ್ಟ್ ಪ್ರಿಪ್ರೇಷನ್ ವ್ಲಾಗ್ಸ್ ವೀಡಿಯೋಸ್ದಲ್ಲಿ ಎಲ್ಲದು ಆಲ್ಮೋಸ್ಟ್ ಕಂಪ್ಲೀಟ್ ಆದಂಗಾಯಿತು. ಇದು ಒಂದಷ್ಟೇ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರ ಬದಲು ಈ ರೀತಿ ಜಜ್ಜಿ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಒಂದು ಕೊತ್ತಂಬರಿ, ಇದಿಷ್ಟನ್ನು ನಾವು ಫೈನಲಾಗಿ ಎಲ್ಲದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡ್ರೆ ಟೊಮ್ಯಾಟೊ ಬಾತ್ ಮಾಡೋದಕ್ಕೆ ಹಾಗೆ ಆಲೂಗೆಡ್ಡೆ ಬಜ್ಜಿ ಮಾಡೋದಕ್ಕೆ ಎಲ್ಲದು ಪ್ರಿಪ್ರೇಷನ್ ಮುಗ್ದಾಗುತ್ತೆ. ನೋಡ್ತಾ ಇರ್ಬೋದು. ಇವಾಗ ಹೀಗೆ ಕುಟಾಣಿನಲ್ಲಿ ನಾನು ಗೆಜ್ಜಿಟ್ಕೋತಾ ಇದ್ದೀನಿ.
ನಿಮಗೆ ಬೇಕಿದ್ರೆ ನೀವು ಮಸಾಲೆನ ರುಬ್ತೀವಿ ಅಂತಂದರೂ ಕೂಡ ರುಬ್ಬಿ ಮಾಡಬಹುದು. ನನಗೆ ಮಸಾಲೆ ಜಾಸ್ತಿ ಇತ್ತು ಅಂದರೆ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಈ ರೀತಿಯಾಗಿ ಹೆಚ್ಚಿಟ್ಕೊಂಡು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ತೊಗರಿಬೇಳೆನ, ತೊಗರಿಬೇಳೆ ಅಲ್ಲ ಸಾರಿ, ಹಸಿ ತೊಗರಿ ಕಾಳನ್ನು ಹಾಕ್ತೀನಿ. ತೊಳೆದು ಎಲ್ಲ ಇಟ್ಕೊಂಡಿದ್ದೀನಿ, ಇದರಲ್ಲಿ ತೋರಿಸಿಲ್ಲ ಅಷ್ಟೇ. ಇವಾಗ ಟೊಮ್ಯಾಟೊ ಬಾತ್ ರೆಸಿಪಿನ ನನ್ನ ಇನ್ನೂ ಒಂದು ಚಾನಲ್ ಇದೆ, ಅಡುಗೆ ಅರಮನೆ ಅಂತ ಹೇಳಿ, ಅದರಲ್ಲಿ ಫುಲ್ ವೀಡಿಯೋನ ಶೇರ್ ಮಾಡಿರ್ತೀನಿ ನೋಡಿ. ಹೀಗೆ ಇದೆಲ್ಲ ರೆಡಿ ಆಯ್ತಲ್ವ, ಬಜ್ಜಿ ಒಂದು ಹಾಕ್ಬಿಡೋಣ ಅಂತ ಹೇಳಿ ಬಜ್ಜಿ ಹಾಕೋದಕ್ಕೆ ಶುರು ಮಾಡಿದೆ. ಆಲೂಗೆಡ್ಡೆನ ಹೆಚ್ಚಿಟ್ಟು ಆದಮೇಲೆ ಬಜ್ಜಿ ಮಾಡ್ತೀವಿ ಅನ್ನೋವಾಗ ಒಂದು ಹತ್ತು ಹದಿನೈದು ನಿಮಿಷಕ್ಕೂ ಮುಂಚೆ ಇದನ್ನು ಉಪ್ಪಲ್ಲಿ ನೆನೆಸಿಡಬೇಕು, ಆಗ ರುಚಿ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಇವಾಗ ಬಜ್ಜಿಗೆ ಫೈನಲ್ ಎಣ್ಣೆನ ಕಾಯೋದಕ್ಕೆ ಇಟ್ಬಿಟ್ಟು ಒಂದೊಂದೇ ಹಾಗೆ ಅಜ್ಜಿ ಅದರೊಳಗಡೆ ಹಾಕ್ತಾಯಿದ್ದೀನಿ. ಸೊ ಇವತ್ತು ನಮ್ಮ ರಾತ್ರಿಯ ಊಟಕ್ಕೆ ಒಂದು ಒಳ್ಳೆಯ ಡಿಶ್ ರೆಡಿಯಾಗಿದೆ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೆಚ್ಚಿನ ವೀಡಿಯೋಗೆ ಚಾನಲ್ನ ಫಾಲೋ ಮಾಡ್ತಾಯಿರಿ.